ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮುಖದಲ್ಲಿ ಪಿಂಪಲ್ಸ್ ಆಗಿದೆಯಾ? ದಯವಿಟ್ಟು ಟೆನ್ಷನ್ ಆಗಬೇಡಿ. ನಾನು ಹೇಳೋ ಕೆಲವೊಂದು ಟಿಪ್ಸ್ನ ಇವತ್ತಿಂದಾನೇ ಯೂಸ್ ಮಾಡಿ. ನಿಮ್ಮ ಆಹಾರದಲ್ಲಿ ಆದಷ್ಟು ಬದಲಾವಣೆ ತಂದ್ಕೊಳ್ಳಿ. ಅಂದ್ರೆ ಆಯಿಲ್ ಆಯಿಲ್ ಕಡಿಮೆ ಇರುವಂತಹ ಫುಡ್ನ ತಿನ್ನಿ, ಮತ್ತೆ ಜಂಕ್ ಫುಡ್ಗಳನ್ನ ಆದಷ್ಟು ಕಡಿಮೆ ಮಾಡಿ. ನೀವು ತಿನ್ಲೇಬೇಡಿ ಅಂತ ಹೇಳೋದಿಲ್ಲ, ಅಪರೂಪಕ್ಕೆ ತಿನ್ನಿ. ಮತ್ತೆ ಹಾಗೆ ಪ್ರತಿನಿತ್ಯ ನೀರನ್ನ ಹೆಚ್ಚಾಗಿ ಕುಡೀರಿ. ನೀರು ಕುಡಿಯೋದ್ರಿಂದ ನಮ್ಮ ಬಾಡಿಲಿರೋ ಪ್ರತಿಯೊಂದಕ್ಕೂ ತುಂಬಾ ಒಳ್ಳೇದು. ಸ್ಕಿನ್ನಿಗೆ, ಹೇರಿಗೆ ಅಂತೂ ತುಂಬಾ ಒಳ್ಳೇದು. ಹೀಗಾಗಿ ಪ್ರತಿನಿತ್ಯ ಹೆಚ್ಚಾಗಿ ನೀರು ಕುಡೀರಿ. ಹಾಗೆ ನೀವು ಪ್ರತಿನಿತ್ಯ ಕೆಲಸ ಕಾರ್ಯಗಳಿಗೆ ಅಂತ ಪ್ರತಿನಿತ್ಯ ನೀವು ಹೊರಗಡೆ ಹೋಗ್ತೀರಾ. ಹೊರಗಡೆ ಹೋಗೋದ್ರಿಂದ ಅಲ್ಲಿರುವಂತಹ ಪೊಲ್ಯೂಷನ್, ಧೂಳಿನ ಕಣಗಳೆಲ್ಲ ನಿಮ್ಮ ಸ್ಕಿನ್ ಮೇಲೆ ಕೂತಿ ನಿಮ್ಮ ಸ್ಕಿನ್ನಿಂದ ಅಲ್ಲಿಂದನೇ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು. ಹಾಗಾಗಿ ನೀವು ನಿಮ್ಮ ತ್ವಚೆಗೆ ತಕ್ಕ ಹಾಗೆ ಉತ್ತಮವಾದ ಫೇಸ್ ವಾಶ್ನ ಬಳಸಿ. ಹಾಗೆ ನಾನು ನನ್ನ ವಿಡಿಯೋದಲ್ಲಿ, ನನ್ನ ಯೂಟ್ಯೂಬ್ ವಿಡಿಯೋದಲ್ಲಿ ನಿಮಗೆ ಒಂದು ಉತ್ತಮವಾದ ಫೇಸ್ ಪ್ಯಾಕ್ನು ಕೂಡ ಹೇಳಿದ್ದೀನಿ, ಅದನ್ನ ಕೂಡ ನೀವು ವಾಚ್ ಮಾಡಿ. ಹಾಗೆ ನಮಗೆ ಉತ್ತಮವಾದ ಒಂದು ಪವರ್ಫುಲ್ ಆದ ಮೆಡಿಷನ್ ಅಂದ್ರೆ ಪಿಂಪಲ್ಸಿಗೆ ನಿಮ್ಮ ಲೈಫ್ ಸ್ಟೈಲಲ್ಲಿ ಇದನ್ನ ಇದೊಂದನ್ನು ಯೂಸ್ ಮಾಡಿಕೊಂಡ್ರೆ ಸಾಕು. ನೀವು ಇನ್ನು ಮುಂದೆ ನಿಮ್ಮ ಪಿಂಪಲ್ಸ್ ಅನ್ನೋದೇ ನೀವು ನಿಮ್ಮ ಮುಖದಲ್ಲಾಗ್ಲಿ ನಿಮ್ಮ ಬಾಡಿ ಇದು ನಿಮ್ಮ ಮುಖದಲ್ಲಾಗ್ಲಿ ನೋಡೋದಿಲ್ಲ ನೀವು. ಅದೇನಂದ್ರೆ ಈ ಮಸಾಲೆ ಪದಾರ್ಥಗಳಲ್ಲಿ ಶ್ರೇಷ್ಠವಾದದ್ದು ಜಾಯಿಕಾಯಿ ಅಂತ. ಈ ಜಾಯಿಕಾಯಿನ ನೀವು ನಿಮ್ಮ ಹತ್ತಿರದ ಬಜಾರ್ಗಳಲ್ಲಿ, ಸಬ್ಜನ್ ಸ್ಟೋರ್ಗಳಲ್ಲಿ ಈಸಿಯಾಗಿ ಸಿಗತ್ತೆ, ಆನ್ಲೈನಲ್ಲೂ ಕೂಡ ಸಿಗತ್ತೆ. ಆ ಇದೊಂದು ಕಾ ಒಂದು ಕಾಯಿಯ ಕಾಸ್ಟ್ ಬಂದು ಒನ್ ಟೆನ್ ರುಪೀಸ್ ಆಗ್ಬೋದು. ಇದನ್ನ ನೀವು ಈ ಗಂಧ ಹೇಗೆ ತೆಗಿತಾರಲ್ಲ ಆ ಥರ ನೀವು ತೆಯ್ದು ಅದನ್ನ ನಿಮ್ಮ ಫೇಸಿಗೆ ಅಪ್ಲೈ ಮಾಡಿದ್ರೆ ನಿಮ್ಮ ಲೈಫ್ ಸ್ಟೈಲಲ್ಲೇ ಪಿಂಪಲ್ಸ್ ಅನ್ನೋದೇ ನಿಮ್ಮ ಮುಖದಲ್ಲಿ ನೀವು ನೋಡೋದಿಲ್ಲ.